ಸ್ನೇಹಿತರೆ, ನಿಮಗೆಲ್ಲರಿಗೂ ಗೆಳತಿ ವೀಣಾ ಐತಾಳ್ರವರು ರಚಿಸಿದಂತಹ ನಾಗರಾಜನ ರಂಗೋಲಿಯೊಡನೆ ನಾಗರ ಪಂಚಮಿಯ ಶುಭಾಶಯಗಳನ್ನು ತಿಳಿಸುತ್ತಾ, ನಾನಿವತ್ತು ಕೊಂಕಣಿಗರಲ್ಲಿ ವಿಶೇಷವಾಗಿ ಮಾಡುವಂತಹ ಪಾತೋಳಿಯನ್ನು ಮಾಡಿದ್ದನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಅರಿಶಿನ ಎಲೆಯಲ್ಲಿ ನಾವು ಹೆಚ್ಚಾಗಿ ಸುಳುಗಡು ಅಂತ ಬೇಯಿಸಿದ ಅಕ್ಕಿ ಹಿಟ್ಟು ಅಥವಾ ರವೆಯನ್ನು ಹಾಕಿ ಮಾಡುವ ರೂಢಿ ಇದೆ. ಆದರೆ ನಾನಿಲ್ಲಿ ಅಕ್ಕಿ ಹಿಟ್ಟಿನಿಂದ ದಿಢೀರಾಗಿ ಮಾಡುವಂತಹ ಈ ಪಾತೋಳಿಯನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ಈ ರೀತಿಯಾಗಿ ಪಾಕ ಬರುವಂತೆ ಕಾಯಿಸಿಕೊಳ್ಳಬೇಕು. ನಾನಿಲ್ಲಿ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರನ್ನು ತೆಗೆದುಕೊಂಡಿದ್ದೀನಿ. ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕಿ ಈ ರೀತಿಯಾಗಿ ಪಾಕ ಬಂದ ನಂತರ ಬೇರೆ ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೀನಿ. ಹೊರಗಿನ ಮಿಶ್ರಣಕ್ಕೆ ಸಿಹಿಯನ್ನು ಹಾಕದೆ ಮಾಡುವ ಈ ವಿಧಾನಕ್ಕಾಗಿ ನಾನು ಇದೇ ಪಾತ್ರೆಗೆ ಸ್ವಲ್ಪ ನೀರನ್ನು ತೆಗೆದುಕೊಂಡಿದ್ದೀನಿ. ಕಾಯಿ ತುರಿ ಮತ್ತು ಬೆಲ್ಲವನ್ನು ಹಾಕಿದ ಈ ಪಾತ್ರೆಯಲ್ಲಿಯೇ ನೀರು, ಸ್ವಲ್ಪ ಉಪ್ಪನ್ನು ಹಾಕಿಕೊಂಡು ಇದಕ್ಕೆ ಸ್ವಲ್ಪ ದಪ್ಪನಾಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ದೋಸೆ ಹಿಟ್ಟಿಗಿಂತಲೂ ಸ್ವಲ್ಪ ದಪ್ಪನಾಗುವಂತೆ ಬೆರೆಸಿಕೊಂಡಿದ್ದೀನಿ. ನೆನೆಸಿದ ಅಕ್ಕಿಯನ್ನು ರುಬ್ಬಿಯೂ ಈ ರೀತಿಯಾಗಿ ದಪ್ಪನಾದ ಹಿಟ್ಟನ್ನು ತಯಾರಿಸಿ ಮಾಡುತ್ತಾರೆ. ಆದರೆ ನಾನಿಲ್ಲಿ ನೋಡೋಣವೆಂದು ಅಕ್ಕಿ ಹಿಟ್ಟು ಮತ್ತು ನೀರನ್ನು ಹಾಕಿ ಈ ರೀತಿಯಾಗಿ ದಪ್ಪನಾದ ಹಿಟ್ಟನ್ನು ತಯಾರಿಸಿಕೊಂಡು ಇದನ್ನು ಅರಿಶಿನ ಎಲೆಯಲ್ಲಿ ಹಚ್ಚಿ ಕಾಯಿ ತುರಿ ಬೆಲ್ಲವನ್ನು ತುಂಬಿ ಬೇಯಿಸಿದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಹೊಂದಿಕೊಳ್ಳುವಂತೆ ಹಿಟ್ಟನ್ನು ತಯಾರಿಸಿಕೊಳ್ಳಬೇಕು. ನೋಡಿ, ಈ ಅರಿಶಿನ ಎಲೆಯು ತುಂಬ ದೊಡ್ಡದಾದ್ದರಿಂದ ನನ್ನ ಇಡ್ಲಿ ಪಾತ್ರೆಯು ಅಂದರೆ ಅಟ್ಟಿನ ಕವಳಿಗೆಯು ಸಣ್ಣದಾಗಿರುವುದರಿಂದ ಇದನ್ನು ಅರ್ಧ ಅರ್ಧ ಭಾಗವಾಗಿ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಹಿಟ್ಟು ದಪ್ಪನಾಗಿ ಇರಬೇಕು. ಅರಿಶಿನ ಎಲೆಯನ್ನು ತೊಳೆದು ಅದರ ಮೇಲೆ ಈ ಹಿಟ್ಟಿನ ಮಿಶ್ರಣವನ್ನು ತೆಳುವಾಗಿ ಹರಡಬೇಕು. ತುಂಬ ದಪ್ಪನಾಗಿಯೂ ಇರಬಾರದು ಹಿಟ್ಟು, ತುಂಬ ತೆಳುವಾಗಿಯೂ ಇರಬಾರದು. ಯಾಕೆಂದರೆ ಬೆಂದ ಮೇಲೆ ತುಂಬ ದಪ್ಪನಾಗಿ ಇದ್ದರೆ ಈ ಪಾತೋಳಿ ಅಥವಾ ಕಡುಬು ಗಟ್ಟಿಯಾಗಿ ಬಿಡುತ್ತದೆ. ಈ ಹಿಟ್ಟು ನಾವು ಹಚ್ಚುತ್ತಿದ್ದಂತೆಯೇ ಸ್ವಲ್ಪ ದಪ್ಪನಾಗಿ ಬಂದಂತೆ ಕಂಡರೆ ಸ್ವಲ್ಪ ನೀರನ್ನು ಬೆರೆಸಿ ಈ ರೀತಿಯಾಗಿ ಹರಡಿಕೊಳ್ಳಬೇಕು. ಮೇ ತಿಂಗಳ ಕೊನೆಯಲ್ಲಿ ಈ ಅರಿಶಿನ ಕೊಂಬನ್ನು ಭೂಮಿಯಲ್ಲಿ ಹಾಕಿ ಗೊಬ್ಬರವನ್ನು ಹಾಕಿಟ್ಟರೆ ಜೂನ್ ಜುಲೈ ತಿಂಗಳಲ್ಲಿ ಇದು ಚಿಗುರೊಡೆದು ಈ ರೀತಿಯಾಗಿ ಎಲೆಗಳನ್ನು ಹೊಂದಿರುತ್ತವೆ. ಈ ಶ್ರಾವಣ ಮಾಸದಲ್ಲಿ ಅನೇಕ ರೀತಿಯ ಅಡುಗೆಗಳಿಗೆ ಈ ಅರಿಶಿನ ಎಲೆಯನ್ನು ಉಪಯೋಗಿಸುತ್ತಾರೆ. ಹಾಗೆಯೇ ನಂತರ ದೀಪಾವಳಿಯಲ್ಲಿಯೂ ಇದರಿಂದ ಕಡುಬನ್ನು ತಯಾರಿಸುತ್ತಾರೆ. ಈ ರೀತಿಯಾಗಿ ಎಲ್ಲ ಎಲೆಗಳಿಗೂ ಈ ಅಕ್ಕಿ ಹಿಟ್ಟಿನ ಮಿಶ್ರಣವನ್ನು ಹರಡಿಕೊಂಡು ಇದರ ಮಧ್ಯಭಾಗ ಬರುವಂತೆ ಕಾಯಿ ತುರಿ ಮತ್ತು ಬೆಲ್ಲದ ಮಿಶ್ರಣವನ್ನು ಇಡುತ್ತಾ ಹೋಗಬೇಕು. ತಾಜಾ ಅರಿಶಿನ ಎಲೆಯಲ್ಲಿ ಈ ರೀತಿಯಾದ ಸಿಹಿ ಕಜ್ಜಾಯ ಅಥವಾ ಕಡುಬು ಇತ್ಯಾದಿಗಳನ್ನು ಮಾಡೋದ್ರಿಂದ ಜೀರ್ಣಕಾರಿ ಅಂತ ಹಿರಿಯರು ಈ ಶ್ರಾವಣ ಮಾಸದಲ್ಲಿ ಆಯಾ ಹಬ್ಬ ಹುಣ್ಣಿಮೆಗಳಲ್ಲಿ ಇಂತಹ ಕಜ್ಜಾಯಗಳನ್ನು ಮಾಡುವ ರೂಢಿಯನ್ನು ಮಾಡಿದ್ದಾರೆ. ನೋಡಿ, ಈ ರೀತಿಯಾಗಿ ಬೆಲ್ಲ ಮತ್ತು ಕಾಯಿಯ ಮಿಶ್ರಣವನ್ನು ಇದರ ಮಧ್ಯದಲ್ಲಿ ಇಟ್ಟು ಅರ್ಧ ಭಾಗಕ್ಕೆ ಮಡಚಿಟ್ಟುಕೊಳ್ಳಬೇಕು. ನಂತರ ಈ ಇಡ್ಲಿ ಪಾತ್ರೆಯಲ್ಲಿ ನೀರು ಕುದಿಯುತ್ತಿರುವಾಗ ಈ ಮಿಶ್ರಣವನ್ನು ಹಚ್ಚಿದ ಅರಿಶಿನ ಎಲೆಗಳನ್ನು ಒಂದರ ಮೇಲೊಂದರಂತೆ ಇಡುತ್ತಾ ಹೋಗಬೇಕು. ನೀರು ಕುದಿಯುತ್ತಿರುವಾಗ ಇವುಗಳನ್ನು ಇಟ್ಟು ನಂತರ ಮುಚ್ಚಳವನ್ನು ಮುಚ್ಚಬೇಕು. ಇಲ್ಲವಾದಲ್ಲಿ ಈ ಹಿಟ್ಟು ಸ್ವಲ್ಪ ತೆಳುವಾಗಿದ್ದರೆ ಹರಡಿಕೊಳ್ಳುವ ಸಂಭವ ಇರುತ್ತದೆ. ಸುಮಾರು 15ರಿಂದ 20 ನಿಮಿಷಗಳ ಕಾಲ ಇವನ್ನು ಚೆನ್ನಾಗಿ ಬೇಯಿಸಿದ ನಂತರ ಇವನ್ನು ತೆಗೆದು ದೇವರಿಗೆ ನೈವೇದ್ಯ ಮಾಡಿ ಪ್ರಸಾದ ರೂಪದಲ್ಲಿ ಈ ಪಾತೋಳಿಯನ್ನು ತಾಜಾ ತುಪ್ಪದೊಡನೆ ಸೇವಿಸಿದರೆ ತುಂಬ ಪರಿಮಳಯುಕ್ತವಾದ ಈ ಪಾತೋಳಿ ಅಥವಾ ಗೆಣಸಲೆ, ಸುಳುಗಡು ಇತ್ಯಾದಿ ಹೆಸರಿನಿಂದ ಕರೆಯುವ ಈ ಸಿಹಿ ಕಜ್ಜಾಯವು ತುಂಬ ರುಚಿಯಾಗಿರುತ್ತದೆ. ನೀವು ಅರಿಶಿನ ಎಲೆಯಲ್ಲಿ ಏನೆಲ್ಲ ಮಾಡುತ್ತೀರಿ ಅನ್ನೋದನ್ನು ಹಂಚಿಕೊಳ್ಳಿ. ನೋಡಿ, ಇದು ಸ್ವಲ್ಪ ಆರಿದ ನಂತರ ತೆಳುವಾಗಿರುವ ಈ ಅಕ್ಕಿಯ ಮಿಶ್ರಣದೊಡನೆ ಕಾಯಿ ತುಂಬಿದ ಸಿಹಿ ಹೂರಣದ ಈ ಪಾತೋಳಿಯು ಬಿಸಿ ಬಿಸಿಯಾಗಿ ತುಪ್ಪದೊಡನೆ ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಬೇಯಿಸಿದ್ದನ್ನು ಮುಚ್ಚಳ ತೆಗೆಯುತ್ತಿದ್ದಂತೆಯೇ ಇಡೀ ಮನೆಯಲ್ಲಿ ಈ ಅರಿಶಿನ ಎಲೆಯ ಘಮವು ತುಂಬಿರುತ್ತದೆ. ಈ ರೀತಿಯಾಗಿ ಸುಲಭವಾಗಿ ಮಾಡುವ ಈ ಅರಿಶಿನ ಎಲೆಯ ಪಾತೋಳಿಯು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸುಲಭವಾಗಿ ತಲುಪುತ್ತದೆ. ನೀವು ನಾಗರ ಪಂಚಮಿಗಾಗಿ ಏನೆಲ್ಲ ತಿಂಡಿಗಳನ್ನು ಮಾಡಿದ್ದೀರಿ ಅನ್ನೋದನ್ನು ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.